ರಾಜಕೀಯವಾಗಿ ನಮ್ಮ ಸಮುದಾಯದ ಅರ್ಹ ವ್ಯಕ್ತಿಗಳನ್ನು ಕಡೆಗಣಿಸುವುದು ಕಂಡು ಬರ್ತದೆ. ನಮ್ಮನ್ನು ಕೀಳಾಗಿ ಕಾಣ್ತಾ ಇದ್ದಾರೆ ಮತ್ತು ನಮ್ಮ ತುಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ.
ಕೆ ಎಂ ಎಫ್ ಇದೆ, ಕ್ಯಾಂಪ್ಕೋ ಇದೆ, ಡಿ ಸಿ ಸಿ ಬ್ಯಾಂಕ್ ಇದೆ, ಬೇರೆ ಬೇರೆ ಫೆಡರೇಷನ್ಗಳಿದಾವೆ. ಎಲ್ಲಿ ಇದ್ದಾರೆ ಮೆಂಬರ್ಸ್ ಹೇಳಿ ನೋಡಿ.
ಇಡೀ ಜಿಲ್ಲೆಯಲ್ಲಿ ಈಗ ಶಾಸಕರು ಹೈಯೆಸ್ಟ್ ಇರೋದು ನಮ್ಮ ಬಂಟ್ಸ್ ಕಮ್ಯುನಿಟಿಯವರು. ನಮಗೆ ಕೊಡಬೇಕು ಅಂತ ನಾವು ಕೇಳೋದು,
ಡಿ ಸಿ ಸಿ ಬ್ಯಾಂಕ್ ಇಲ್ಲ, ಯಾವುದೇ ಕೋಆಪರೇಟಿವ್ ಸೊಸೈಟಿಯನ್ನ ಬ್ಯಾಂಕ್ ಅಲ್ಲಿ ಇಲ್ಲ, ನಮ್ಮಲ್ಲಿ ಯಾವುದೇ ಸದಸ್ಯರು ನಮ್ಮ ಜನಾಂಗದವರು ಇಲ್ಲ.
ನಾವು ಬೇರೆ ಸಮುದಾಯಕ್ಕೆ ಕೊಡಬೇಡಿ ಅಂತ ಹೇಳಿಲ್ಲ, ಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕು, ಅದು ನ್ಯಾಯ.
ರೈತರಿರುವಂತಹ ಸಂಸ್ಥೆಗಳಲ್ಲಿ ಪ್ರತಿನಿಧಿಗಳಿಗೆ ಪ್ರಾತಿನಿಧ್ಯ ಇಲ್ಲ.
dakshina kannada ಜಿಲ್ಲೆಯಲ್ಲಿ ಒಕ್ಕಲಿಗ ಸಮುದಾಯದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ನಮ್ಮ ಬೇಡಿಕೆ. ಈಗ ನಮ್ಮ ಜಿಲ್ಲೆಯ ಒಂದು dakshina kannada ಜಿಲ್ಲಾ Okkaliga Gowda Seva Sangha ಇದನ್ನು ನಾವು ರಿಜಿಸ್ಟರ್ ಮಾಡಿದ್ದೇವೆ. ಹಿಂದೆ ಈ ಸಂಘ ಇತ್ತು, ಆದರೆ ಅನ್ರಿಜಿಸ್ಟರ್ಡ್ ಆಗಿತ್ತು. ರಾಜ್ಯ ಒಕ್ಕಲಿಗ ಸಂಘ ಮತ್ತು ತಾಲೂಕು ಒಕ್ಕಲಿಗ ಸಂಘ, ಹಾಗೆಯೇ ಗ್ರಾಮ ಗ್ರಾಮ ಒಕ್ಕಲಿಗ ಸಂಘಗಳು ನಮ್ಮ dakshina kannada ಜಿಲ್ಲೆಯಲ್ಲಿ ಇದ್ದಾವೆ. ಇದಕ್ಕೆ ಒಂದು ಕೊಂಡಿಯಾಗಿ ರಾಜ್ಯದ ಅಧ್ಯಕ್ಷರೇ ಮತ್ತು ನಮ್ಮ ಇದು ಆದಿ ಶ್ರೀ ಶ್ರೀ ಆದಿಚುಂಚನಗಿರಿ ಮಠದ ಮಹಾಸ್ವಾಮಿಗಳಾದಂಥ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು ಇತ್ತೀಚೆಗೆ dakshina kannada ಜಿಲ್ಲೆಯ kadaba ಇದಕ್ಕೆ ಆ kadaba ಕಾರ್ಯಕ್ರಮಕ್ಕೆ ಬಂದಾಗ ಅಗತ್ಯವಾಗಿ ನಿಮ್ಮ ಸಂಘವನ್ನು ನಿಮ್ಮ ಸಂಘವನ್ನು ರಿಜಿಸ್ಟರ್ ಮಾಡಬೇಕು ಅಂತೇಳಿ ಕೇಳಿಕೊಂಡರು ಮತ್ತು ಕಾರ್ಯಕರ್ತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತ. ಆ ದಿಸೆಯಲ್ಲಿ ಹಿಂದೆ ಈ ಜಿಲ್ಲಾ ಸಮಿತಿ ಅನೌಪಚಾರಿಕವಾಗಿ ಮಾಡ್ತಾಯಿದ್ದರು ಕೂಡ ಈಗ ರಿಜಿಸ್ಟರ್ಡ್ ಆಗಿ ನಾವು ಮಾಡ್ತಾಯಿದ್ದೇವೆ. ಸಂಘದ ಉದ್ದೇಶ ನಮ್ಮ ಸಮಾಜದ ಎಲ್ಲ ಕಾರ್ಯಕ್ರಮಗಳಿಗೆ ರಾಜ್ಯದಿಂದ ಏನು ರಾಜ್ಯ ಒಕ್ಕಲಿಗರ ಸಂಘ ಏನು ಕೊಡುಗೆಯನ್ನು ಕೊಡ್ತಾ ಇದೆ ಅದನ್ನು ಎಲ್ಲ ತಾಲೂಕು ಸಂಘಗಳಿಗೆ ಮತ್ತು ಗ್ರಾಮ ಸಂಘಗಳಿಗೆ ವಿಸ್ತರಿಸುವ ವಿಷಯ. ಅದು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಈ ರೀತಿ ಒಂದು ಕೊಂಡಿಯನ್ನು ನೀವು ಮಾಡಲೇಬೇಕು ಅಂತ ಹೇಳೋದರಿಂದ ನಾನು ನಾವು ಇದನ್ನು ಮಾಡಿ ಈಗ ಒಳ್ಳೆ ಫುಲ್ ಫಾರ್ಮಲ್ಲಿ ನಾವು ಹೊರಟಿದ್ದೇವೆ. ಈ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರಾಗಿ dakshina kannada ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ನಾಲ್ಕು ನಾಲ್ಕು ಜನ ನಿರ್ದೇಶಕರನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದಕ್ಕೆ ಬೇಕಾದ ಬೈಲವನ್ನೆಲ್ಲ ಮಾಡಿ ನಾವು ರಿಜಿಸ್ಟರ್ ಮಾಡಿದ್ದೇವೆ. ಈಗ ನಮ್ಮ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದಾಯದ ಕೆಲವೊಂದು ನೋವುಗಳನ್ನು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳುವರಿದ್ದೇವೆ. ಸಮಾಜವನ್ನು ಸಾಮಾನ್ಯವಾಗಿ ಒಂಥರ ಕೀಳಾಗಿ ಕಾಣೋದು ಅಂದರೆ ನಮ್ಮ ಸಂಖ್ಯೆ ಈ ಜಿಲ್ಲೆಯಲ್ಲಿ ಸುಮಾರು ಆರು ಲಕ್ಷದ ಐವತ್ತು ಸಾವಿರ ಅಂದರೆ ಜನಸಂಖ್ಯೆ ಇದೆ. ನಾವು ಪ್ರಬುದ್ಧ ಮತದಾರರು ಸುಮಾರು ಮೂರು ಲಕ್ಷದ ಎಂಬತ್ತು ಸಾವಿರಕ್ಕಿಂತಲೂ ಹೆಚ್ಚಿದ್ದಾರೆ. ಈಗ ನಾವು ನಮಗೆ ನಮ್ಮ ಹಿಂದಿನ ಒಬ್ಬರು ಡಿ ಸಿ ಅವರ ಇದರ ಪ್ರಕಾರ ನಾವು ಹೇಳಿದ ಪ್ರಕಾರ ಅವರು ಹೇಳಿದರು, ನೀವು ಆಲ್ಮೋಸ್ಟ್ ನಂಬರ್ ಒನ್ ಇದ್ದೀರಿ ಅಂತ.
ಮತ್ತು ರಾಜಕೀಯವಾಗಿ ನಮ್ಮ ಸಮುದಾಯದ ಅರ್ಹ ವ್ಯಕ್ತಿಗಳನ್ನು ಕಡೆಗಣಿಸುವುದು ಕಂಡುಬರ್ತದೆ. ಈ ರೀತಿಯಾದಂಥ ಒಂದು ವಿದ್ಯಮಾನಗಳು ಬಹುಸಂಖ್ಯಾತರಿಗೆ, ದೇಶದಲ್ಲಿ ಬಹುಸಂಖ್ಯಾತರಿಗೆ ಬೆಲೆ ಇಲ್ಲ ಅಂತ ಬೊಬ್ಬೆ ಎಲ್ಲರೂ ಹೊಡಿತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಜಿಲ್ಲೆಯಲ್ಲಿಯೂ ಕೂಡ ಬಹುಸಂಖ್ಯಾತರಿಗೆ ಪ್ರಾತಿನಿಧ್ಯ ಇಲ್ಲದಿರುವುದು ನಮಗೆ ತುಂಬ ನೋವನ್ನು ಉಂಟು ಮಾಡಿದೆ. ನಮ್ಮ ಸಮಾಜದಲ್ಲಿ ಯಾರೂ ಕೂಡ ಈ dakshina kannada ಜಿಲ್ಲೆಯಿಂದ ಒಕ್ಕಲಿಗ ಗೌಡರ ಸಂಘದ ಗೌಡರ ಸಮಾಜದ ಸದಸ್ಯರಾಗಲಿ ಅಥವಾ ನಮ್ಮ ವಿಧಾನಸಭೆಯಲ್ಲಾಗಲಿ, ವಿಧಾನ ಪರಿಷತ್ತಾಗಲಿ ಅಥವಾ ನಮ್ಮ ಲೋಕಲ್ ಬಾಡೀಸ್ಗಳಲ್ಲಿ ಕೂಡ ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಇಲ್ಲ. ಎಲ್ಲಿಯೋ ನಮ್ಮನ್ನು ಎಲ್ಲ ಎಲ್ಲರನ್ನ ಒಂದು ರೀತಿ ಅವಕಾಶದಿಂದ ವಂಚಿತರಾಗಿ ಮಾಡಿ ನಮ್ಮ ಆ ಸ್ಥಾನವನ್ನು ಬೇರೆ ಬೇರೆ ಸಮುದಾಯದವರು ಆಕ್ರಮಿಸ್ತಾ ಇದ್ದಾರೆ. ಇದು ಇದಕ್ಕೆ ಇದನ್ನು ಕಂಡು ನಾವು ಈಗ ನಮ್ಮ ಸಮುದಾಯನ ಸಮಗ್ರವಾಗಿ ಒಂದು ಒಗ್ಗಟ್ಟು ಮಾಡುವ ದೃಷ್ಟಿಯಿಂದ ಮತ್ತು ನಮ್ಮ ಸಮುದಾಯದಲ್ಲಿ ಈ ರೀತಿಯ ಭಾವನೆಗಳಿಗೆ ಪ್ರತ್ಯುತ್ತರ ನೀಡುವಂಥ ಒಂದು, ಅಂದರೆ ಆರೋಗ್ಯಕರವಾದ ಪ್ರತ್ಯುತ್ತರವನ್ನು ನೀಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈ ಸ ಈ ಸಂಘವನ್ನು ನಾವು ಹುಟ್ಟಾಕಿದ್ದೇವೆ. ಮುಂದಿನ ಬಹುಶಃ ಈಗಾಗಲೇ ಮುಂದಿನ ಚುನಾವಣೆಯಲ್ಲಿ ಕೂಡ ನಮ್ಮ ಸಮುದಾಯದ ವ್ಯಕ್ತಿಗಳಿಗೆ ಆದ್ಯತೆ ಕೊಡಬೇಕು ಅಂತೇಳಿ ಎಲ್ಲ ರಾಜಕೀಯ, ಅದು ವಿಶೇಷವಾಗಿ ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ನಾವು ಕೇಳಿಕೊಂಡಿದ್ದೇವೆ. ಈ ಸ ಈ ಈ ಸಂದರ್ಭದಲ್ಲಿ ಕೂಡ ನಾನು ಅದನ್ನು ಒತ್ತಾಯ ಮಾಡ್ತಾ ಇದ್ದೇನೆ. ಆದ್ದರಿಂದ ಈ ಎಲ್ಲ ಕಾರಣಗಳನ್ನು ನಮ್ಮ ಸಮುದಾಯಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದರೊಂದಿಗೆ ಸಾಮಾಜಿಕ ಸಮತ್ವವನ್ನು ಕಾಪಾಡಿಕೊಳ್ಬೇಕು ಮತ್ತು ನಮ್ಮ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳಲ್ಲಿ ನಾವು ತುಂಬ ತೊಡಗಿಸಿಕೊಳ್ಳಿಕ್ಕೆ ನಮ್ಮ ಜನರಿಗೆ ಕೂಡ ಈ ಮೂಲಕ ಕರೆಯನ್ನು ಕೊಡ್ತಾ ಇದ್ದೇವೆ ಮತ್ತು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಇದಿಷ್ಟು ನಮ್ಮ ಮುಖ್ಯ ಉದ್ದೇಶ. ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ವಿಷಯಗಳನ್ನು ನಾವು ನಮ್ಮ ಮಾಧ್ಯಮಗಳಲ್ಲಿ ತಗೊಳ್ಳಿಕ್ಕೆ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸಂಖ್ಯೆ ಸುಮಾರು ಒಂದು ಲಕ್ಷದ ಎಂಬತ್ತು ಸಾವಿರ ಇದೆ. ಪುತ್ತೂರಿನಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಇದೆ. ಹಾಗೆಯೇ ಬ ಬೆಳ್ತಂಗಡಿಯಲ್ಲೂ ಕೂಡ ಸುಮಾರು ಸರಿಸಮಾನಾಗಿ ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ. ಆಮೇಲೆ ಬಂಟ್ವಾಳ ಮತ್ತು ಮಂಗಳೂರಿನಲ್ಲಿ ಸಂಖ್ಯೆ ಕಮ್ಮಿ, ಭಾಳ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ವಿಟ್ಲ ಬಂಟ್ವಾಳ ಮತ್ತು ಮಂಗಳೂರಿನಲ್ಲಿ ಒಂದು ಐದರಿಂದ ಹತ್ತು ಸಾವಿರ ಇರ್ಬೋದು ಅಷ್ಟೇ. ಇದನ್ನು ನಿಖರವಾದ ಅಂಕಿ ಅಂಶಗಳನ್ನು ನಾವು ಕಲೆಕ್ಟ್ ಮಾಡಿ ನೆಕ್ಸ್ಟ್ ನಿಮಗೆ ನಾವು ಕೊಡ್ತೇವೆ. ಈ ಚುನಾವಣೆ ಬರ್ತದೆ ಹೋಗ್ತದೆ, ಅದು ಬೇರೆ ವಿಷಯ, ಆದರೆ ನಿಖರವಾದ ಸಂಖ್ಯೆಯನ್ನು ನಾವು ಕೊಡ್ತೇವೆ.
ಈಗ ಪುತ್ತೂರಲ್ಲಿ ಕಳೆದ ವಿಧಾನಸಭಾ ಇದರಲ್ಲಿ ಟಿಕೆಟ್ ಕೊಟ್ಟಿದ್ರು. ಇಷ್ಟು ನಿಮ್ಮ ಒನ್ ಪಾಯಿಂಟ್ ತ್ರೀ ಜೀರೋ ಜನಸಂಖ್ಯೆ ಇದೆ, ನಿಮಗೆ ಆಗ್ಲೇ ಗೆಲ್ಲಿಸಬಹುದಿತ್ತಲ್ಲ.
ಹ್ಞೂ ಗೆಲ್ಲಿಸ್ಬೋದಿತ್ತು, ಆದರೆ ಅದಕ್ಕೆ ನಿಮಗೆ ಗೊತ್ತಿದೆ,
ಅಲ್ಲ, ನೀವು ಪ್ರಾತಿನಿಧ್ಯ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಕೊಟ್ಟರು ಕೂಡ ನಿಮ್ದು ಇದಾಗ್ಲಿಲ್ಲ ಸಮುದಾಯ.
ಅಂತ ಹೇಳ್ತೀರಿ ಅಲ್ಲಿ ಕೊಟ್ಟರು.
ಪ್ರಾತಿನಿಧ್ಯ ಕೊಡುವಾಗ ಒಟ್ಟಾರೆ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಯಾವ ನಿಖರವಾಗಿ ನಮ್ಮ ಮಾಜಿ ಎಮ್ ಎಲ್ ಎ ಇದ್ದರು ಅವರಿಗೆ ಕೊಡಬೇಕಾಗಿತ್ತು, ಅವರಿಗೆ ಕೊಡದೆ ಅದನ್ನೇ ಹೇಳಿದ್ದು ನಾವು, ನಮ್ಮನ್ನು ಕೀಳಾಗಿ ಕಾಣ್ತಾ ಇದ್ದಾರೆ ಮತ್ತು ನಮ್ಮನ್ನು ತುಷ್ಟಿ ನಮ್ಮ ತುಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ, ಒಟ್ಟಾರೆ ಅಂದ್ರೆ ಏನ್ ಸರ್?
ಒಟ್ಟು ಒಂದು ಕೊಡ್ತಾರೆ ಅಂತ ಹೇಳುವ ಸ ವಿಷಯಕ್ಕೆ ಕೊಡುವುದಲ್ಲಲ್ಲ, ಕೊಡುವಾಗ ಒಂದು ಯಾರಿಗೆ ಕೊಡಬೇಕು ಅದನ್ನು ಕೊಡಬೇಕಲ್ಲ. ನಾವು ಕೇಳಿದ್ದು ಮಾಜಿ ಶಾಸಕರಿಗೆ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ.
ಅಲ್ಲ, ಅವರು ನಿಮ್ಮ ಸಮುದಾಯದವರಲ್ವಾ? ಟಿಕೆಟ್ ಪಡೆದವರು ನಿಮ್ಮ ಸಮುದಾಯದವರಲ್ವಾ?
ಹ್ಞೂ ಹೌದು, ನಮ್ಮ ಸಮುದಾಯದವರು ಅಲ್ಲ ಅಂತ ಹೇಳೋದಿಲ್ಲ.
ಹಾ, ಮತ್ತೆ ಅಲ್ಲಿ ಒಟ್ಟಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪುತ್ತೂರಲ್ಲಿ ಬಿಜೆಪಿ ಎಂ ಎಲ್ ಎ ಇದ್ದದ್ದು, ಆ ಇದರಲ್ಲೇ ಟಿಕೆಟ್ ಕೊಟ್ಟಿದ್ದಾರೆ ನಿಮಗೆ ಅಲ್ವಾ?
ಹೌದು, ನಾವು B J P M L ಎಗೆ ಕೇಳಿದ್ದು, ಇದ್ದ ಹಾಲಿ ಎಮ್ ಎಲ್ ಎಗೆ ಕೇಳಿದ್ದು, ಅದು ಕೊಡಲಿಲ್ಲ ಅಂತ ಹೇಳೋದು ನಿಮ್ಮ ಹತ್ರ.
ಅಲ್ಲ, ಅಲ್ಲಿ ಸರ್ ಒಂದು ಒಂದು ಕ್ಲಾರಿಫಿಕೇಶನ್, ಅಲ್ಲಿ B J P M L A Asha Thimmappa ಅವರು ನಿಂತು ಸೋತದ್ದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅದನ್ನು ನಾವು ವಿಶ್ಲೇಷಣೆ ಮಾಡಲಿಕ್ಕೆ ಇದು ಸಹ ಸೂಕ್ತ ವೇದಿಕೆ ಅಲ್ಲ. ನಾವು ಹೇಳುದು ನಮ್ಮ ಸ ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರಿಗೆ ಎಲ್ಲಿ ಸೋ ಸೋ ಇದು ಗೆಲ್ತಾರೋ ಅಂತಲ್ಲಿ ಸಹ ಪ್ರಾತಿನಿಧ್ಯ ಕೊಡಬೇಕು. ಸೋಲುವಲ್ಲಿ ತಗೊಂಡೋಗಿ ಒಬ್ಬನಿಗೆ ಸೀಟು ಕೊಟ್ಟು ನೀನು ನಿಂತ್ಕೊಂಮಾರೆ ಅಂತೇಳಿ ಹೇಳೋದು ದೊಡ್ಡ ಸಂಗತಿ ಅಲ್ಲ. ಅದು ಹೇಗೂ ಸೋಲ್ತದೆ, ಸುಮ್ಮನೆ ಅವನಿಗೆ ಕೊಟ್ಟು ಬಿಡುವ ಅಂತ. ಸೊ ಗೆಲ್ಲುವ ಅವಕಾಶ ಇರುವಲ್ಲಿ ಸಹ ನಮ್ಮ ಕ್ಯಾಂಡಿಡೇಟ್ನ ಕನ್ಸಿಡರ್ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಒಂದು ಬೇಡಿಕೆ ಆಗಿದೆ. ಮತ್ತೆ ಸೋಲು ಗೆಲುವು ಅದು ಎಲೆಕ್ಷನ್ ಇದ್ದದೆ, ಅದು ಯಾರಿಗೆ ಹೇಳಲಿಕ್ಕೆ ಆಗುದಿಲ್ಲ. ಈಗ ಒಬ್ಬ ಸಮುದಾಯ ನಿಂತ ತಕ್ಷಣ ಅವನೇ ಗೆಲ್ತಾನೆ, ಅವನು ಸೋಲ್ತಾನೆ ಅಂತಲ್ಲ, ಆದ್ರೂ ಪ್ರಾತಿನಿಧ್ಯ ಕೊಡಬೇಕು. ಒಂದು ವೇಳೆ ಅಲ್ಲಿ ಅಲ್ಲಿ ಕೊಡದಿದ್ರೆ ಬೇರೆ ಕಡೆ ಕೊಡಬೇಕು, ಎಂ ಎಲ್ ಸಿ ಸ್ಥಾನದಲ್ಲಿ ಕೊಡಬೇಕು, ಮೆಂಬರ್ಗಳು ರಾಜ್ಯಸಭಾ ಮೆಂಬರ್ ಇದೆ, ಇದರದಲ್ಲೇ ಮೆಂಬರ್ಸ್ಗಳಿದ್ದಾವೆ, ಅದಕ್ಕೆಲ್ಲ ಕೊಡಬೇಕಾಗ್ತದೆ, ಸೂಕ್ತವಾಗಿ ಕೊಡಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಕೊಟ್ಟರು ಅಲ್ಲಿ ಸೋತ್ರು ಅಥವಾ ಅಲ್ಲಿ ಆಗ್ಲಿಲ್ಲ ಅಂತ ಹೇಳುವಂಥದ್ದಕ್ಕೆ ನಮ್ಮ ಇದು ಮಾಡೋದಿಲ್ಲ. ಎಲ್ಲ ರಾಜಕೀಯ ಪಕ್ಷದವರು ಎಲ್ಲ
ಅಲ್ಲ, ಪ್ರಾತಿನಿಧ್ಯ ಇದಕ್ಕೆ ಮೊದಲು ಕೊಟ್ಟಿದ್ದಾರೆ. ಯಾಕೆಂದ್ರೆ ಒಂದು ಸಿ ಎಂ ಅನ್ನೇ ಈ ಜಿಲ್ಲೆಯಿಂದ ಕಳಿಸುವುದು
ಎಲ್ಲಿ ಕೊಟ್ಟಿದ್ದಾರೆ ಸರ್?
ಸಿ ಎಂ ಅಂದರೆ
ಸಿ ಎಂ ಕೊಟ್ಟಿದ್ದಾರೆ, ಹಾಗೆ ಕೊಡ್ಲಿಲ್ಲ ಅಂತಿಲ್ಲ, ನಾವು ಕೊಡ್ಲೇ ಇಲ್ಲ ಅಂತ ಹೇಳುವಂಥದ್ದಿಲ್ಲ.
ಕೊಟ್ಟಿದ್ದಾರೆ. ಅಲ್ಲ, ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಸಿ ಎಂ ಈ ಜಿಲ್ಲೆಯಿಂದ ಹೋಗಿದ್ದಾರೆ.
ಹೌದು,
ಹಾಗಿರುವಾಗ ಪ್ರಾತಿನಿಧ್ಯ ಈ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳುದು ನೀವು ಅದನ್ನು ಒಪ್ಕೊಳ್ಬೇಕು ಅಂತ.
ಹೌದು, ಅಲ್ಲ ಕೊಟ್ಟಿದ್ದಾರೆ, ಕೊಡ್ಲಿಲ್ಲ ಅಂತ ನಾವು ಹೇಳಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೇವೆ, ಈಗೀಗ ನಮಗೆ ಜಾಸ್ತಿ ಕಾಣ್ತಾ ಉಂಟು, ನಮಗೆ ಸಿಗ್ತಾ ಇಲ್ಲ. ಈಗ ನಮಗೆ ಇನ್ನೊಂದು ಮೇಯ್ನ್ ನಾನು ಡ್ರಾಬ್ಯಾಕ್ ಹೇಳ್ತೇನೆ, ಸುಳ್ಯದಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಎಷ್ಟೋ ವರ್ಷದಿಂದ, ಐವತ್ತು ಅರವತ್ತು ವರ್ಷದಿಂದ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ನಮ್ಮ ಜನಾಂಗದವರಿಗೆ ಅಲ್ಲಿಂದ ಅವಕಾಶ ತುಂಬಾ ಇದೆ, ಆದರೆ ನಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಹೀಗೆಲ್ಲ ಇರುವಾಗ ಅದನ್ನು ಸಹ ನಾವು ನಮ್ಮ ನೆಕ್ಸ್ಟ್ ಎಜೆಂಡಾ ಇಟ್ಕೊಂಡಿದ್ದೇವೆ. ಆ ಡಿಲಿಮಿಟೇಷನ್ ಅಥವಾ ಅದನ್ನು ತೆಗಿಬೇಕು, ಜನರಲ್ ಕಾನ್ಸ್ಟಿಟ್ಯೂನ್ಸಿನ ಮಾಡಬೇಕು ಅಂತ ಹೇಳುವಂಥ ನಮ್ಮದೊಂದು ಬೇಡಿಕೆ ಸಹ ಇದೆ, ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ.
ಅದರ ವಿರುದ್ಧ ಹೋರಾಟ.
ಸೊ ಹಾಗೆ ನಾವು ಹೇಳೋದು ಒಟ್ಟಿನಲ್ಲಿ ಪ್ರಾತಿನಿಧ್ಯ ಸಿಗಬೇಕು, ನಮಗೆ ಎಲ್ಲ ಸಮಾಜದವರು ಬೇಕು. ನಾವು ಯಾರನ್ನ ಇಲ್ಲಿ ದೂಷಣೆ ಮಾಡಲಿಕ್ಕೆ ಅವ್ರ ಕೆಳಗೆ ಇವ್ರ ಮೇಲೆ ಅಂತ ಹೇಳುವಂಥದ್ದಲ್ಲ, ಸಂಖ್ಯೆಗೆ ಅನುಗುಣವಾಗಿ ಬೇಡಿಕೆ ಅನುಗುಣವಾಗಿ ಸೀಟ್ ಕೊಡಬೇಕು ಅಂತ. ಯಾಕಂದ್ರೆ ನಾವು ಇಲ್ಲಿ ಬರುವಾಗ ಮಾತ್ರ ಅದು ಜಾತಿ ಬೇಡ ಹಾಗೆ ಹೀಗೆ ಅಂತ ಹೇಳೋದು, ಅಟ್ಟ ಅಲ್ಲಿಗೆ ಹೋದ್ರೆ ಎಲ್ಲ ಜಾತಿ ಆಧಾರಿತವೇ ಇರುವಂಥದ್ದು. ನಿಮ್ಮ ಮೇಲೆ ಹೋದ್ರೆ ಅವ ವೀರಶೈವ, ಇವ ಲಿಂಗಾಯತ, ಇವ ಕುರುಬ, ಇವ ಇನ್ನೊಂದು ಅಂತ ಹೇಳಿಕೊಂಡೇ ಹೇಳುವಂಥದ್ದು ಪರಿಸ್ಥಿತಿ ನಾವೆಲ್ಲ ನೋಡ್ತಾ ಇದ್ದೇವೆ ಪೇಪರ್ನಲ್ಲಿ. ನಾವು ಅದನ್ನು ಇಷ್ಟವರೆಗೆ ಹೇಳ್ತಾ ಇರಲಿಲ್ಲ, ಆದರೆ ಈಗ ನಾವು ಹೇಳದಿದ್ರೆ ನಾವು ಸಹ ಮೂಲೆಗೆ ಆಗ್ತೇವೆ ಅಂತ ಹೇಳುವಂಥ ಭಾವನೆ ನಮಗೆ ಬಂದಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಜನ ಜನಾಂಗದಲ್ಲಿ ಸಹ ಒಳ್ಳೆಯ ಅರ್ಹ ವ್ಯಕ್ತಿಗಳಿದ್ದಾರೆ, ಅರ್ಹರಿದ್ದಾರೆ, ಅರ್ಹತೆ ನೋಡಿ ಕೊಡಿ. ಮತ್ತೆ ಸುಮ್ಮನೆ ಬರೀ ಜಾತಿಗೆ ನೋಡಿಕೊಂಡು ಒಬ್ಬನಿಗೆ ಕೊಡಬೇಕು ಅಂತ ಹೇಳುವಂಥದ್ದನ್ನು ನಾವು ಕೇಳ್ತಾ ಇಲ್ಲ. ಅರ್ಹರಿಗೆ ಕೊಡಿ, ಕನ್ಸಿಡರ್ ಮಾಡಿ ಅಂತ ಹೇಳುವಂಥದ್ದನ್ನು ಎಲ್ಲ ರಾಜಕೀಯ ಪಕ್ಷದವರು, ಅವರು ಇವರು ಅಂತಲ್ಲ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲರ ಹತ್ರ ನಾವು ಕೇಳಿಕೊಳ್ಳುವ ಒಂದು ಬೇಡಿಕೆ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಯಾರಿಗೆ ಕೊಡ್ಬೇಕು
ಅದು ಪಕ್ಷದ ತೀರ್ಮಾನ ಮಾಡಬೇಕಾಗ್ತದೆ, ನಾವು ಹೇಳಲಿಕ್ಕೆ ಆಗುದಿಲ್ಲ. ಅಲ್ಲಿ ನಮ್ಮ ಜನಾಂಗದವರು ಆಯಾ ಪಕ್ಷಗಳಲ್ಲಿ ಜನಗಳಿದ್ದಾರೆ, ಒಳ್ಳೊಳ್ಳೆ ಏಬಲ್ ಕ್ಯಾಂಡಿಡೇಟ್ಸ್ ಇದ್ದಾರೆ.
ಅವರು ಮಿನಿಸ್ಟರ್ ಆಗಿದ್ದಾರೆ.
ಹೌದು ಹೌದು.
ಹೌದು.
ನಿಮ್ ನಿಮ್ಮ ಸಮುದಾಯದಿಂದ ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ರೆ ನಿಮ್ಮ ಸಮುದಾಯವರು ವೋಟ್ ಮಾಡ್ತಾರಾ ಸರ್ ಕಾಂಗ್ರೆಸ್ಗೆ?
ಹಾಂ ಸರ್, ನಾವು ಇದು ಪಾರ್ಟಿ ಲೆಕ್ಕದಲ್ಲಿ ಓಟ್ ಕೇಳಲಿಕ್ಕೆ ಸಮುದಾಯದಿಂದ ಹೋಗುದಿಲ್ಲ ನಾವು. ನಮಗೆಲ್ಲ ಪಾರ್ಟಿಯವರು ಬೇಕು, ನಾವೇನು ಬರೀ ಒಂದೇ ಪಾರ್ಟಿಗೆ ಸೀಮಿತ ಅಂತ ಹೇಳುವಾಗದಿಲ್ಲ.
ಅಲ್ಲ, ವೋಟಿಂಗ್ ಶೇರ್ ನೋಡ್ತಾ ಇದ್ರೆ ನಿಮ್ಮ ಸಮುದಾಯ ಜಾಸ್ತಿಯಾಗಿ ಬಿಜೆಪಿಗೇನೆ ವೋಟ್.
ಅದು ಅವರವರ ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ ಹೋಗುತ್ತೆ.
ಅಲ್ಲ, ಅದಕ್ಕೆ ಈಗ ಕಾಂಗ್ರೆಸ್ನವರು ಎಪ್ಪತ್ತು ವರ್ಷದಿಂದಲೂ ಇಲ್ಲಿವರೆಗೆ ನಮಗೆ ಕೊಡಲಿಲ್ಲಲ್ಲ, ಕೊಟ್ಟು ನೋಡಲಿ, ಕೊಟ್ಟು ನೋಡಲಿ.
ಕಾಂಗ್ರೆಸ್ನವ್ರು ಕೊಡಲಿಲ್ಲ, ಕಾಂಗ್ರೆಸ್ನವ್ರು ಕೊಡಲಿ, ಬಿ ಜೆ ಪಿಯವ್ರು ಕೊಟ್ಟಿದ್ದಾರೆ, ನಾವು ಅದಕ್ಕೆ ಮಾತಾಡೋದಿಲ್ಲ.
ಹಾಗಾದ್ರೆ ಬಿ ಜೆ ಪಿಯವರು ಕೊಟ್ಟದ್ದರಿಂದ ಬಿ ಜೆ ಪಿಲಿ ಕಾರ್ಯಕರ್ತರು ಜಾಸ್ತಿ ಇದ್ದಾರೆ ನಮ್ಮ ಸಮುದಾಯದವರು, ಇಲ್ಲ ಅಂತಿಲ್ಲ. ಈಗ ಅವರು ಕೊಟ್ಟು ನೋಡಲಿ, ಕಾಂಗ್ರೆಸ್ನವರು ಅವ್ರು ಕೊಡಲೇ ಇಲ್ಲ, ಮತ್ತು ಹೇಗೆ ಕಾರ್ಯಕರ್ತರಲ್ಲಿ ನಮ್ಮ ಸಮುದಾಯದವರು ಕೆಲಸ ಮಾಡಲಿಕ್ಕೆ ಆಗುತ್ತೆ? ಕೊಟ್ಟು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಹೇಗೆ ಬರುತ್ತೆ ಏನಂತ. ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲಿ ಗೆಲ್ಲುವ ಚಾನ್ಸ್ ಉಂಟು, ಗೆಲ್ಲಬಾರ್ದು ಅಂತೇನಿಲ್ಲ.
ಈಗ ನಮಗೆ ಬಿ ಜೆ ಪಿಯವರು ಡಿ ವಿ ಸದಾನಂದ ಗೌಡರಿಗೆ ಕೊಟ್ಟಿದ್ದಾರೆ, ಶೋಭಾ ಕರಂದ್ಲಾಜೆಗೆ ಕೊಟ್ಟಿದ್ದಾರೆ, ಮಠಂದೂರವ್ರಿಗೆ ಕೊಟ್ಟಿದ್ದಾರೆ, ಕೊಟ್ಟು ಕೊಡಲಿಲ್ಲ ಅಂತ ಹೇಳ್ತಾ ಇಲ್ಲ. ಅದೇ ರೀತಿ ಮಡಿಕೇರಿಗೆ ಹೋದರೆ ಬೋಪಯ್ಯನವ್ರಿಗೆ ಕೊಟ್ಟಿದ್ದಾರೆ, ಇದೆಲ್ಲ ಆಗಿದೆ. ಬಟ್ ಒಂದು ಪಕ್ಷದಿಂದ ಆಗ್ತಾ ಇಲ್ಲ, ಅದು ನಿಮಗೆ ಗೊತ್ತಿದೆ ಯಾವ ಪಕ್ಷ ಅಂತ, ನಾವು ಅದನ್ನು ಹೇಳಬಾರ್ದು. ಅದು ಆಗ್ತಾ ಇದೆ, ಅದನ್ನ ಮಾಡಬೇಕು ಎಲ್ಲ ಪಕ್ಷದವರು. ಗೆಲ್ಲು ಸೋಲು, ಸೋಲು ಗೆಲುವು ಯಾರ ಕೈಲಿಲ್ಲ, ಅದು ಮತದಾರರ ಕೈಲಿರೋದು.
ಬಹುಸಂಖ್ಯಾತರಿಗೆ
ಬಹುಸಂಖ್ಯಾತರಿಗೆ ಪ್ರಾತಿನಿಧ್ಯ, ಯಾವುದೇ ಇದಾದರೂ ಅವ್ರಿಗೆ ಬಹುಸಂಖ್ಯಾತರಿಗೆ ಇರಬೇಕು ಅಂತ ಹೇಳುವಂಥದ್ದು ನಮ್ಮ ಉದ್ದೇಶ.
ಉದ್ದೇಶ.
ಇದಾರಂತೆ ಕೆಲಸ ಮಾಡಲಿಕ್ಕೆ ಮತ್ತೆ ವೋಟಿಂಗ್ ನಿಲ್ಲಿಕ್ಕೆ ಕ್ಯಾಂಡಿಡೇಟ್ ಇಲ್ವಾ? ಕ್ಯಾಂಡಿಡೇಟ್ಸ್ ನಾವಿಲ್ಲಿ ಅವರು ಇವರು ಅಂತ ಹೇಳಲಿಕ್ಕೆ ಇದು ಸೂಕ್ತ ವೇದಿಕೆ ಅಲ್ಲ.
ಈಗ ನಾವು ಕೇಳ್ತಾ ಇರೋದು dakshina kannada ಜಿಲ್ಲೆಗೆ, ರಾಜ್ಯದ ಬಗ್ಗೆ ಅಥವಾ ದಕ್ಷಿಣ ಕರ್ನಾಟಕದ ಬಗ್ಗೆ ಮಾತನಾಡ್ತಾ ಇಲ್ಲ. ನಾವು ಬರೀ ನಮ್ಮ ಜಿಲ್ಲೆಯ ಬಗ್ಗೆ ಮಾತ್ರ ಸೀಮಿತವಾಗಿ ಮಾತನಾಡ್ತೇವೆ. ಬೇರೆ ಹಾಗೆ ಒಕ್ಕಲಿಗರಿಗೆ ಕರ್ನಾಟಕದಲ್ಲಿ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಒಕ್ಕಲಿಗರು ಈಗಾಗಲೇ ಪ್ರಥಮ ಮುಖ್ಯಮಂತ್ರಿ ಒಕ್ಕಲಿಗರು, ಎರಡನೇ ಮುಖ್ಯಮಂತ್ರಿ ಒಕ್ಕಲಿಗರು, ಏಳು ಮುಖ್ಯಮಂತ್ರಿಗಳು ಒಕ್ಕಲಿಗರೇ ಆದ್ದು, ಅದಿಲ್ಲ ಅಂತಿಲ್ಲ. ನಮಗೆ ನಮ್ಮ ಜಿಲ್ಲೆಯಲ್ಲಿ ನಾವು ಹೇಳೋದು, ನಮ್ಮ ಜಿಲ್ಲೆಯಲ್ಲಿ ನಾವು ಈ ಹಿಂದೆ ನೋಡಿದೆವು ಒಂದು ಪತ್ರಿಕೆ, ಒಂದು ಇದರಲ್ಲಿ ಪತ್ರಿಕೆ ವಿಡಿಯೋ ವಿಡಿಯೋದಲ್ಲಿ ಬರೀ ಎಂಬತ್ತು ಸಾವಿರ ಸಂಖ್ಯೆ ಅಂತ ಹೇಳಿದ್ದಾರೆ.
ಮೀಡಿಯಾದಲ್ಲಿ ಮೀಡಿಯಾದಲ್ಲಿ
ನಿಮಗೆಲ್ಲ ಗೊತ್ತಲ್ಲ ಎಷ್ಟಿದೆ ಅಂತ. ನಾವು ಅದಕ್ಕೆ ಅವರಿಗೆ ಪ್ರತಿಭಟನೆಯನ್ನು ಕೊಟ್ಟಿದ್ದೇವೆ. ಎಂಬತ್ತು ಸಾವಿರ ಸಂಖ್ಯೆ ನಮ್ಮ ವೋಟರ್ಸ್ ಅಂತ ಹೇಳ್ತಾರೆ. ಇದು ಎಲ್ರಿಗೂ ಗೊತ್ತಿದ್ದ ಸತ್ಯ. ಸುಮ್ಮನೆ ಯಾವುದೋ ಒಂದು ಚುನಾವಣೆ ಬಂದಾಗ ಯಾವುದಾರೊಂದು ನ್ಯೂಸನ್ನು ಹಿಡ್ಕೊಂಡು ಸುಳ್ಳು ವರದಿಗಳನ್ನು ಜನರನ್ನು ದಾರಿ ತಪ್ಪಿಸುವ ಕೆಲಸ ಮಾಡುವಂಥದ್ದು.
ಮತ್ತೆ
ಅದು ನಾನು ಪತ್ರಿಕಾ ಮಾಧ್ಯಮದವರು ಅದನ್ನು ಕೆಲಸ ಮಾಡಿದ್ರು ಅಂತಲ್ಲ, ಆ ಇದಲ್ಲ, ಅವರು ನಮಗೆ ವ್ಯತಿರಿಕ್ತವಾಗಿ ಯಾರ್ದೋ ಕೈಗೊಂಬೆಯಾಗಿ ಮಾಡ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿದೆ ಯಾರ ಕೈಗೊಂಬೆ ಅಂತ. ಅದ್ರ ಬಗ್ಗೆ ನಾವು ಈ ಡಿಸ್ಕಷನ್ ಅಗತ್ಯ ಇಲ್ಲ.
ಸರಿ, ರಾಜಕೀಯ ಒಂದು ರಾಜಕೀಯವಾಗಿ ಈಗ ಪ್ರಸಕ್ತವಾಗಿರುವಂಥದ್ದು ರಾಜಕೀಯವಾಗಿ, ಆಮೇಲೆ ಬೇರೆ ಇತರ ವಿಷಯಗಳಿದೆ. ಇತ್ತೀಚೆಗೆ ಯಾರೋ ಒಬ್ರು ಒಕ್ಕಲಿಗರಿಗೆ ಸಂಸ್ಕೃತಿ ಇಲ್ಲ ಅಂತ ಹೇಳುವಂತ ಹೇಳಿಕೆಯನ್ನು ಕೊಟ್ಟರು ಎಲ್ಲೋ ಒಬ್ರು ಹಾಸನದಲ್ಲಿ ಎಲ್ಲೋ, ಅದು ಯಾರ ಹೆಸರು ಹೇಳುದಿಲ್ಲ ನಾನು, ನಿಮ್ಗೆ ಗೊತ್ತಿದೆ.
ಅಲ್ಲಲ್ಲ,
ಸೊ ಈ ತರದ ಘಟನೆಗಳಾಗ್ತಾ ಇದೆ. ಮತ್ತೆ ಇಲ್ಲಿ ಮಂಗಳೂರಿನಲ್ಲಿ ಯಾರೋ ಒಬ್ಬ ಯಾರೋ ಒಬ್ರು ಅದನ್ನ ಬಗ್ಗೆ ಎಂತದ್ದು ಎಂತದ್ದು ಗೌಡ ಅಂತೆಲ್ಲ ಹೇಳಿದ್ರು. ಈ ತರ ಎಲ್ಲ ಆಗ್ಬಾರ್ದು ಅಂತ ನಮ್ಮ ಸಮುದಾಯಕ್ಕೆ ಬೆಲೆ ಗೌರವ ಕೊಡಬೇಕು, ಬೆಲೆ ಕೊಡಬೇಕು.
ಅಲ್ಲಿ ನಾವು ಮಾಡುವುದಿಲ್ಲ.
ನಾವು ದ ಕ ಜಿಲ್ಲಾ ಒಕ್ಕಲಿಗರ ಸಂಘದವರು ಇನ್ನು ಮುಂದೆ ನಾವೆಲ್ಲ ಅದಕ್ಕೆ ನಿಲ್ತೇವೆ, ಅದರ ಹಿಂದೆ ನಿಲ್ತೇವೆ. ಯಾವುದೇ ರಾಜಕೀಯವಾಗಲಿ, ಸಾಮಾಜಿಕವಾಗಲಿ, ಧಾರ್ಮಿಕವಾಗಲಿ, ಆರ್ಥಿಕ ಯಾವ ಕ್ಷೇತ್ರದಲ್ಲೂ ಸಮುದಾಯವನ್ನು ಹೇಳಿಕೊಂಡು ಅನ್ಯಾಯ ಆಗಬಾರ್ದು. ನಾವೆಲ್ಲ ಭಾರತೀಯರು, ಅದಕ್ಕೆ ನಾವು ನಮ್ಮ ಬೆಂಬಲ ಇದೆ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಇದು ಅಂತ ಹೇಳುವಂಥದ್ದು ನಮಗೆ ಗೊತ್ತಿದೆ.
ಅಲ್ಲ, ಇಡೀ
ಆದರೂ ಇಲ್ಲಿ ಸಮುದಾಯ ವಿಷ ವಿಷಯ ಬರುವಾಗ ನಮ್ಮ ಸಮುದಾಯವನ್ನು ಕಡೆಗಣಿಸಿ ನಮಗಿಂತ ಕೆಳಗೆ ಸ್ವಲ್ಪ ಸಂಖ್ಯೆ ಕಡಿಮೆ ಇರುವವರಿಗೆ ಜಾಸ್ತಿ ಸ್ಕೋಪ್ ಕೊಡುವಂಥದ್ದನ್ನು ನಾವು ಸ್ವಲ್ಪ ವಿರೋಧ ಮಾಡ್ತೇವೆ ಅಂತಷ್ಟೇ. ಮತ್ತೆ ಅಲ್ಲಿ ಅಲ್ಲೇ ಕೊಡಬೇಕು ಇಲ್ಲೇ ಕೊಡಬೇಕು ಅಂತಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಸಹ. ಮತ್ತೆ ವೈಯಕ್ತಿಕವಾಗಿ ನಾವು ಯಾರನ್ನು ದೂಷಣೆ ಮಾಡೋದಿಲ್ಲ, ಯಾವ ಮಾಧ್ಯಮದವರನ್ನು ಯಾವುದೋ ತಪ್ಪು ಮಾಹಿತಿಯಿಂದ, ತಪ್ಪು ಗ್ರಹಿಕೆಯಿಂದ, ತಪ್ಪು ಇನ್ಫಾರ್ಮೇಶನ್ ಇಂದ ಹೇಳಿರ್ತಾರೆ, ಅದಕ್ಕೆ ನಾವೇನು ಹೇಳಲಿಕ್ಕೆ ನಾವು ಜನ ಅಲ್ಲ ಸರ್. ಅನ್ಯಾಯ ಅಂದ್ರೆ ಟಿಕೆಟ್ ಕೊಡುವಾಗಲೂ ಸಹ ನಾವು ಸರಿಯಾಗಿ ಗೆಲ್ಲೋ ಕ್ಯಾಂಡಿಡೇಟ್, ಈಗ ನೋಡಿ ಫಾರ್ ಎಕ್ಸಾಂಪಲ್ ಒಬ್ಬರಿಗೆ ಕೊಡ್ತಾರೆ, ಅದು ಗೆಲ್ಲೋದಿಲ್ಲ ಅಂತ ಗ್ಯಾರಂಟಿ ಉಂಟು, ಸೋಲ್ತಾರೆ. ಆಮೇಲೆ ಈಗ ಕಳೆದ ಸಲ ಆಗಿದೆ, ಎಂ ಎಲ್ ಸಿ ಕ್ಷೇತ್ರದಲ್ಲಿ ಒಬ್ಬರಿಗೆ ಕೊಟ್ಟರು, ಅದು ಗ್ಯಾರಂಟಿ ಗೊತ್ತುಂಟು ಅವರು ಗೆಲ್ಲೋದಿಲ್ಲ ಅಂತ, ಅವ್ರಿಗೆ ಕೊಟ್ಟು ನಾವು ಕೊಟ್ಟಿದ್ದೇವೆ ಅಂತ. ಅದೇ ಗೆಲ್ಲುವ ಸೀಟಲ್ಲಿ ಕೊಡುದಿಲ್ಲ, ಅವ್ನು ಗೆಲ್ತಾನೆ ಗ್ಯಾರಂಟಿ, ಅವ್ರು ಗೆಲ್ತಾರೆ ಆ ಪರ್ಟಿಕ್ಯುಲರ್ ಸೀಟ್ ಅಂದ್ರೆ ನಮ್ಮವ್ರಿಗೆ ಕೊಡುದಿಲ್ಲ, ಅದು ಬೇರೆಯವರಿಗೆ ಹೋಗ್ತದೆ. ಈ ತರ ಆಗ್ತಾ ಉಂಟು ಅನ್ಯಾಯ ಅಂತಷ್ಟೇ. ಗ್ಯಾರಂಟಿ ಗೆಲ್ಲುವಾಗ, ಗೆಲ್ಲದೆ ಇರುವಾಗ ಅವ್ರಿಗೆ ಕೊಡೋದು, ಗೆಲ್ಲುವಾಗ ಗೆಲ್ಲುವ ಕುದುರೆಯನ್ನೇ ಬೇರೆ ಕೊಡುದು, ಹಾಗೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಬೇಡಿಕೆ ಅಷ್ಟೇ
ಈಗ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಸಮುದಾಯದಿಂದ ಯಾರಿಗೆ ಟಿಕೆಟ್ ಕೊಡ್ಬೇಕಂತ ನೀವು?
ಸರ್. ಅದು ನಾವು ಈಗಲೇ ಹೇಳಲಿಕ್ಕೆ ಬರುವುದಿಲ್ಲ. ನಮ್ಮ ಸಮುದಾಯದ ಹಲವು ವ್ಯಕ್ತಿಗಳು ಹಲವು ರೀತಿಯ ಅಲ್ಲಿ ಏಬಲ್ ಆಗಿ ಅವರ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ.
ನಾವು
ಯಾರಂತ ನಮಗೆ ಸಹ ಸರಿಯಾಗಿ ಮಾಹಿತಿ, ಆದರೂ ಎಲ್ಲ ಪಾರ್ಟಿಯಲ್ಲಿ ಸಹ ಇದ್ದಾರೆ, ಅವರನ್ನು ಸಹ ಕನ್ಸಿಡರ್ ಮಾಡಬೇಕು, ಅವರ ಕ್ಯಾಂಡಿಡೇಟ್ ಅನ್ನ ಕನ್ಸಿಡರ್ ಮಾಡಬೇಕು. ಈಗ ಕಾಂಗ್ರೆಸ್ ಇಂದ ಯಾರು ಕೇಳ್ತಾರೋ, ಬಿಜೆಪಿಯಿಂದ ಯಾರು ಕೇಳ್ತಾರೋ ಅವರಿಗೆ ಸಹ ಸೂಕ್ತವಾದ ಅವಕಾಶ ಕೊಡಬೇಕು ಅಂತ ಹೇಳುವಂಥದ್ದು ನಮ್ಮ ಡಿಮಾಂಡ್. ನಾವು ಪರ್ಟಿಕ್ಯುಲರ್ ಇಂಥದೇ ವ್ಯಕ್ತಿಗಿಂತ ನಾವು ಈ ಸ್ಟೇಜಲ್ಲಿ ಹೇಳಲಿಕ್ಕೆ ಆಗುದಿಲ್ಲ ಸರ್. ಜನ ಇದ್ದಾರೆ, ಜನ ಇದ್ದಾರೆ, ಕ್ಯಾಂಡಿಡೇಟ್ಗಳಿದ್ದಾರೆ.
ಅಲ್ಲ, ಒಂದೇ ಪಕ್ಷಕ್ಕೆ ಆಗ್ರಹಿಸ್ತೀರಾ, ಎಲ್ಲ ಪಕ್ಷದವರು?
ಎಲ್ ನಮಗೆ ಎಲ್ಲ ಪಕ್ಷ ಒಂದೇ ಸರ್. ನಾವು ಯಾವುದೇ ಒಂದು ಪಕ್ಷಕ್ಕೆ ಸಪೋರ್ಟು, ಒಂದು ಪಕ್ಷ ಬೇರೆ ಅಂತಿಲ್ಲ. ನಾವು ದ ಕ ಜಿಲ್ಲಾ ಒಕ್ಕಲಿಗರ ಒಕ್ಕಲಿಗ ಗೌಡರ ಸೇವಾ ಸಂಘ, ನಮಗೆ ಪಾರ್ಟಿ ಇಲ್ಲ ಇಲ್ಲಿ, ನಾವು ಒಕ್ಕಲಿಗರು, ಅದನ್ನ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಈಗ ನಿಮ್ಮ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಏನಾದರೂ ಈಡೇರಿಸಿದೆಯಾ? ಅಲ್ಲ, ಸರ್ಕಾರಕ್ಕೆ ಏನಾದರೂ ನಿಮ್ಮ ಬೇಡಿಕೆ ಇದೆಯಾ?
ಅಲ್ಲ, ಅದು ನಮ್ಮ ಹತ್ರ ಯೋಜನೆಗಳಿದಾವೆ. ಈಗ ನಾವು ಮಂಗಳೂರಿನಲ್ಲಿ ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಇದ್ದಾವೆ, ದೊಡ್ಡ ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂತ ಸ್ಟೇಟ್ ಕನ್ವೆನ್ಷನ್ ಹಾಲ್ ಮಾಡಬೇಕು ಅಂತಿದ್ದೇವೆ.
ಹೌದು, ಸ್ಟೇಟ್
ಸೊ ಮತ್ತೆ ಬೇರೆ ಬೇರೆ ನಮ್ದು ಸ್ಕೀಮ್ಗಳಿದೆ. ನಮ್ಮ ಆಲ್ರೆಡಿ ನಮ್ದು ಸಂಘ ಉಂಟು. ದಾಕ ಮಂಗಳೂರಲ್ಲಿ ಒಕ್ಕಲಿಗರ ಗೌಡರ ಸೇವಾ ಸಂಘ ಕೆಲಸ ಮಾಡ್ತಾ ಇದೆ. ಪ್ರತಿ ತಾಲೂಕಲ್ಲೂ ನಮ್ಮ ಸಂಘಗಳು ಕೆಲಸ ಮಾಡ್ತಾ ಇದ್ದಾವೆ. ನಾವೆಲ್ಲ ತಾಲೂಕುಗಳಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಿದ್ದೇವೆ, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಿನ್ನೆ ಪುತ್ತೂರಿನಲ್ಲಿ ಬಹಳ ದೊಡ್ಡ ಒಂದು ಕ್ರೀಡಾಕೂಟನ ಆಯೋಜನೆ ಮಾಡಿದ್ದಾರೆ. ನಾಳೆ ಹದಿನೇಳು ಹದಿನೆಂಟಕ್ಕೆ ನಮ್ಮ ಯುವ ಯುವಕರು ಸೇರಿಕೊಂಡು ಸಹ್ಯಾದ್ರಿ ಕಾಲೇಜಿನಲ್ಲಿ ಒಂದು ದೊಡ್ಡ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡ್ತಾ ಇದ್ದಾರೆ ಯುವಕರಿಗೆ.
ಸಹ್ಯಾದ್ರಿ.
ಇದೆಲ್ಲ ಆಗ್ತಾ ಇರ್ತದೆ. ಸ್ಪೆಸಿಫಿಕ್ ಬೇಡಿಕೆ ಅಂತಲ್ಲ. ಈಗ ರಾಜಕೀಯವಾಗಿ, ಧಾರ್ಮಿಕವಾಗಿ, ಈಗ ನಮ್ಮ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಅಲ್ಲಿ ಈ ಎಂತ ಆಫೀಸರ್ಗಳನ್ನ ಮಾಡ್ತಾರೆ, ಆಡಳಿತಾಧಿಕಾರಿ. ಅಲ್ಲಿ ನಮ್ಮ ಜನಾಂಗದವರೇ ಪ್ರಾಬಲ್ಯ ಇರೋ ಕ್ಷೇತ್ರದಲ್ಲಿ ನಮ್ಮವರಿಗೆ ಕೊಡಬೇಕು ಅಲ್ವಾ?
ಅಲ್ಲ, ರಾಜ್ಯದ ಅಲ್ಲ, ರಾಜ್ಯ ಅವಲೋಕನ ಮಾಡಿದ್ರೆ ನಿಮ್ದು ಬಲಿಷ್ಠ ಸಮುದಾಯ ಅಲ್ವಾ?
ಸಾಮಾನ್ಯ ಅಲ್ಲ. ಹಾ, ಹೌದು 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 ಹೌದು.
ಹೈಯೆಸ್ಟ್ ಸೀಟ್ ಒಕ್ಕಲಿಗರದ್ದು ಇದೆ ರಾಜ್ಯದಲ್ಲೇ ನೋಡಿದ್ರೆ. ಈಗ ಕರಾವಳಿ ಭಾಗದಲ್ಲೂ ಬೇಡಿಕೆ ಇರುವುದು ಎಷ್ಟು ಸರಿ? ಯಾಕಂದ್ರೆ ಈಗಾಗಲೇ ಒಂದು ನಿಮಿಷ, ಒಂದು ಕರಾವಳಿ ಭಾಗದಲ್ಲಿ ಈಗಾಗಲೇ ಸಿ ಎಂ ಮಾಡಿದ್ದಾರೆ, ಎಂ ಪಿ ಮಾಡಿದ್ದಾರೆ ಕರಾವಳಿ ಅವರು, ನಿಮ್ಮ ಸಮುದಾಯದವರು.
ಕರಾವಳಿಯಲ್ಲಿ ನಮ್ಮ ಸಂಖ್ಯೆ
ಮತ್ತೆ ಮತ್ತೆ ಕೇಳುದಿದ್ರೆ ನಿಮ್ದು ಬಲಿಷ್ಠ ಬೇರೆ ಸಮುದಾಯ ಇದೆ, ಈಗ ಬಂಟ್ಸ್ ಬಿಲ್ಲವಾಸ್ ಬಿಟ್ಟು ಬೇರೆ ಸಮುದಾಯ ಇದೆ, ಹಾಗಾದ್ರೆ ಅವರೇನ್ ಮಾಡ್ಬೇಕು?
ಅಲ್ಲ, ಅವರಿಗೆ ಕೊಡ್ಲಿ, ನಾವು ಅವರಿಗೆ ಕೊಡ್ಬೇಡ ಅಂತಲ್ಲ.
ಅಲ್ಲಲ್ಲ, ಅಲ್ಲಿ ಎಂ ಪಿ ಎಂ ಪಿ ಸೀಟ್ ಇರುವುದು ನಮ್ದೇ ಅಲ್ವಾ?
ಬಣ್ಸಿಗೆ ಕೊಟ್ಟಿದ್ದಾರಲ್ಲ, ಎಲ್ಲಿ ಕೊಟ್ಟಿದ್ದಾರೆ?
ಅಲ್ಲ, ನಾ ಹೇಳುದು
ಬಣ್ಸಿ ಕೊಟ್ಟಿದ್ದಾರೆ.
ಈಗ ಬಣ್ಸಿಗೆ ನೀವು ಹೇಳ್ತೀರಿ, ಬಣ್ಸಿಗೆ ಎಲ್ಲಿ ಕೊಡಲಿಲ್ಲ?
ಅಲ್ಲಲ್ಲ, ಅದು ಬಿಡಿ, ಅದು ಬಲಿಷ್ಠ ಬಿಡಿ, ಅದು ಬಿಟ್ಟು ಬಾಕಿ ಇನ್ನೂ ಬಲಿಷ್ಠ
ಅಲ್ಲ, ಇಡೀ ಜಿಲ್ಲೆಯಲ್ಲಿ ಈಗ ಶಾಸಕರು ಹೈಯೆಸ್ಟ್ ಇರೋದು ನಮ್ಮ ಬಂಟ್ಸ್ ಕಮ್ಯುನಿಟಿಯವರು, ನಮ್ಮ ಸ್ನೇಹಿತರೆ, ಇಲ್ಲ ಅಂತಿಲ್ಲ, ಅವ್ರಿಗೆ ಕೊಟ್ಟಿದ್ದಾರೆ. ನಮಗೆ ಕೊಡಬೇಕು ಅಂತ ನಾವು ಕೇಳೋದು, ಅವ್ರಿಗೆ ಕೊಡಲಿಲ್ಲ ಅಂತ.
ಅಲ್ಲ, ಆ ಎರಡು ಸಮುದಾಯ ಬಿಟ್ಟು ಬೇರೆ ಸಮುದಾಯಗಳು ಇದೆ ಅಂತ ಹೇಳುದು.
ಅವರ ಸಂಖ್ಯೆ ಅಲ್ಲ, ಅವರ ಸಂಖ್ಯೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ನೋಡಿದರೆ ಆ ಸ ಆ ಪ್ರಾತಿನಿಧ್ಯ ಜಾಸ್ತಿ ಆಯಿತು.
ಬಲಿಷ್ಠ ಸಂಖ್ಯೆ ಜಾಸ್ತಿ
ಈಗ ಪ್ರ ಎಲ್ಲಿ ಸಂಖ್ಯೆ ಜಾಸ್ತಿ ಸಿಗುವುದು ಪೂಜಾರಿ ಕಮ್ಯುನಿಟಿಯವರು, ನಮ್ಮ ಕಮ್ಯುನಿಟಿಯವರು ಸಮಾನ ಸಮಾನವಾಗಿದ್ದಾರೆ. dakshina kannada ಜಿಲ್ಲೆಯಲ್ಲಿ ಸಮ ಸಮವಾಗಿದ್ದಾರೆ. ಪೂಜಾರಿ ಕಮ್ಯುನಿಟಿಗೆ ಒಂದು ಎಮ್ ಎಲ್ ಎ ಆದರೂ ಉಂಟು ಮೂಡಬಿದಿರೆಯಲ್ಲಿ, ನಮಗೆ ಒಂದೂ ಇಲ್ಲ, ಎಮ್ ಎಲ್ ಸಿ ಇಲ್ಲ.
ನಾವು ಬೇರೆ ಬೇರೆ ಸಮುದಾಯಕ್ಕೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ.
ನಾವು ಬೇರೆ ಸಮುದಾಯಕ್ಕೆ ಕೊಡಬೇಡಿ ಅಂತ ಹೇಳಿಲ್ಲ, ಅಂದರೆ ಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕು, ಅದು ನ್ಯಾಯ ಅಂತ, ಅದು ನಮ್ಮ ಬೇಡಿಕೆ.
ಅದು ಅವ್ರು ಕೇಳಿ.
ಈಗ ಕಾಂಗ್ರೆಸ್ ಮತ್ತು ಬಿಜೆಪಿ ಕಮ್ಯುನಿಸ್ಟ್ ಮೂರು ಪಕ್ಷದಲ್ಲಿ ಕೊಡಬೇಕಂತ ಇದೆಯಾ ಅಥವಾ ಹೇಗೆ?
ಕಮ್ಯುನಿಸ್ಟ್ ಯಾವ ಪಕ್ಷ ಅಂತ ಅಲ್ಲ, ನಾವು ಎರಡು ರಾಜಕೀಯ ಪಕ್ಷ, ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಕೇಳೋದು, ಬಾಕಿ ಕ ಪಕ್ಷಗಳೆಲ್ಲ ನಗಣ್ಯ. ಇಲ್ಲಿ ಯಾವುದೇ ಚುನಾವಣೆಯಲ್ಲಿ ಗೊತ್ತು ನಿಮಗೆ, ಎರಡು ಪಕ್ಷಗಳಲ್ಲಿ ಮಾತ್ರ ಕೇಳೋದು, ಎರಡು ರಾಷ್ಟ್ರೀಯ ಪಕ್ಷಗಳು.
ಈಗ ಎರಡರಲ್ಲೂ ಎರಡರಲ್ಲೂ ಒಕ್ಕಲಿಗರನ್ನು ಕೊಟ್ಟರೆ ನೀವು ಯಾರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಅದು ಒಂದು ಏನಾದರೂ ಡಿಸೈಡ್ ಮಾಡಿದ್ದೀರಾ?
ಅದು ನಾವು ಡಿಸೈಡ್ ಮಾಡ್ತೇವೆ, ಮುಂದೆ ನಿಮ್ಮ ಹತ್ರ ಬರ್ತೇವೆ, ನಾವು ಯಾರಿಗೆ ಸಪೋರ್ಟ್ ಮಾಡ್ತೇವೆ ಅಂತ.
ಅಲ್ಲ ಅಲ್ಲ, ನೀವು ಜಾತಿ ಆಧಾರಿತವಾಗಿ ಕೇಳಿದ್ರೆ ಜಾತಿ ಆಧಾರಿತವಾಗಿ ಎರಡಕ್ಕೂ ಓಟ್ ಹಾಕ್ಬೇಕಾಗ್ತದೆ.
ಹೌದು, ಜಾತಿ ಆಧಾರಿತವಾಗಿ ಕೇಳಿದಂದರೆ ನಮ್ಮ ಜನಸಂಖ್ಯೆ ಆಧಾರಿತವಾಗಿ ಕೇಳೋದು ನಾವು. ಜಾತಿ ಆಧಾರಿತ ಹೌದು, ಜನಸಂಖ್ಯೆ ಆಧಾರಿತವಾಗಿ ಕೇಳೋದು. ಬಹುಸಂಖ್ಯಾತರಿಗೆ ಬೆಲೆ ಇಲ್ಲ ಬೆಲೆ ಇಲ್ಲ ಅಂತ ಎಲ್ಲ ಕಡೆ ಕೂಗು ಕೇಳ್ತಾ ಇದ್ದಾರಲ್ಲ, ಅದೇ ರೀತಿಯ ಕೂಗು ಅದು. ಬಹುಶಃ ಬಹುಸಂಖ್ಯಾತರಂದರೆ ನಮ್ಮ ದೇಶದಲ್ಲಿ ಹಿಂದೂಗಳು ಜಾಸ್ತಿ, ಹಿಂದೂಗಳಿಗೆ ಜಾಸ್ತಿ ಪ್ರಾತಿನಿಧ್ಯ ಕೊಡಬೇಕು ಅಂತ ಎಲ್ಲರ ಬೇಡಿಕೆ ಇದೆ. ಅದು ಕೂಡ ತುಷ್ಟೀಕರಣ ಒಂದು ಭಾಗದಿಂದ ಆಗ್ತಾ ಇದೆ. ಹಾಗೆಯೇ ಇಲ್ಲಿ dakshina kannada ಜಿಲ್ಲೆಯಲ್ಲಿ ಒಕ್ಕಲಿಗ ಸಮುದಾಯದವರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ, ಅವರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ನಮ್ಮ ಬೇಡಿಕೆ.
ಈಗ ಈಗ ಏನಂತ ಹೇಳಿದ್ರೆ, ಈಗ ಮೊನ್ನೆ ಮೊಗವೀರರು ಬಂದು ನಮಗೆ ಪ್ರಾತಿನಿಧ್ಯ ಕೊಡ್ಬೇಕಂತ ಹೇಳಿದ್ರು. ಈಗ ನೀವು ಕೇಳ್ತಾ ಇದ್ದೀರಿ, ಬಿಲ್ಲವರು ಹೇಳ್ತಾರೆ, ಬಂಟರು ಹೇಳ್ತಾರೆ, ಬ್ರಾಹ್ಮಣರು ಹೇಳ್ತಾರೆ, ಕುಲಾಲರು ಹೇಳ್ತಾರೆ, ಹಾಗೆ ಹೀಗೆ ಜೋಗಿಯವರು ಹೇಳ್ತಾರೆ. ಹಾಗೆ ಎಲ್ಲರೂ ಹೇಳ್ತಾ ಇದ್ರೆ ಈಗ ಎಲ್ಲರೂ ಈ ಈ ಧರ್ಮದೊಳಗೆ ಎಲ್ಲ ಬಿಕ್ಕಟ್ಟು ಮತ್ತೆ ಎಲ್ಲ ಜಾತಿಯೊಳಗೆ ಶುರು ಆಗ್ತದೆ ಅಂತ. ಇಂಥ ಯಾಕೆ ಭೇದ ಭಾವಗಳನ್ನು ತರಬೇಕು? ಅದು ಕೂಡ ರಾಜಕಾರಣದಲ್ಲಿ ಧರ್ಮವನ್ನು ತರುವುದು ಎಷ್ಟು ಅವಶ್ಯಕ ಅಂತೇಳಿ ನೀವೀಗ ಒಂದು ಸಂಘಟನೆಯನ್ನು ಮಾಡಿದ್ರೆ ಮತ್ತೆ ಅದಕ್ಕಾಗಿ ಅದಕ್ಕಾಗಿಯೇ ಇಂಥ ಬೇಡಿಕೆ ಮಾಡ್ಲಿಕ್ಕೆ ಇದು ಸಂಘಟನೆ ಮಾಡಿದೆ ಅಂತ ಹೇಳಿದ್ರಿ.
ಇದು ಸಂಘಟನೆ ಅದಕ್ಕಾಗಿ ಮಾಡಿದ ಸಂಘಟನೆ ಅಲ್ಲ, ಗೊತ್ತಾಯ್ತಲ್ಲ.
ಅಲ್ಲ, ನೀವು ಹೇಳಿದ ಹಾಗೆ ಹಾಗೆ ಹೇಳಿದ್ರಿ.
ಈ ಈಗ ಈಗ ಚುನಾವಣೆ ಎದುರು ಇರುವುದರಿಂದ ಈ ವಿಷಯಕ್ಕೆ ಹೆಚ್ಚು ಇಂಪಾರ್ಟೆನ್ಸ್ ಬಂದಿದೆ.
ಮತ್ತೆ ನೀವು ಅದಕ್ಕೆ ಪೂರಕವಾಗಿ ನೀವು ಹೇಳಿದ್ರಿ, ಆಚೆ ಕಡೆಗೆ ಅಥವಾ ಏನೋ ಘಟ್ಟದ ಮೇಲೆ ಏನೋ ಶಬ್ದ ಹೇಳಿದ್ರಿ, ಆಚೆಗೆ ಜಾತಿಯಲ್ಲೇ ಎಲ್ಲ ಮಾಡ್ತಾರೆ ಅಂತೇಳಿ. ಅದೇ ರೀತಿಯನ್ನು ಇಲ್ಲಿಯೂ ಮಾಡಬಹುದು ಅಂತೇಳಿ ಹಾಗೆ ಹೇಗೆ ನಿಮ್ಮ ಅಭಿಪ್ರಾಯ?
ಆಚೆಗೆ ಯಾರು ಹೇಳಿದ ತಿಮ್ಮಕ್ಕ?
ಮಾಡಬೇಕು ಅಂತೇಳಿ ಅದು ಸರಿಯಾ?
ಅಲ್ಲ, ನಾನು ಹೇಳಿದ್ದು ಯಾಕೆ ಅಂದ್ರೆ, ನಾನು ಹೇಳಿದ್ದು ಅದನ್ನ, ನೀವು ಯಾವುದೇ ವಿಷಯ ತಕೊಳ್ಳಿ, ಫಸ್ಟಿಗೆ ಹೇಳೋದು ನಾವು ಜಾತ್ಯತೀತ ರಾಷ್ಟ್ರ ಅಂತ. ನೀವೆಲ್ಲ ನೋಡಿರ್ಬೋದು, ಜಾತ್ಯತೀತ ರಾಷ್ಟ್ರ ಅಂತ ಹೇಳುವಂಥದ್ದು ನಮ್ಮ ಸಂವಿಧಾನದಲ್ಲಿದೆ. ಆಮೇಲೆ ಅಲ್ಲಿ ಬರುವಾಗ ಎಲೆಕ್ಷನ್ ನಿಲ್ಲುವಾಗ ಕ್ಯಾಂಡಿಡೇಟ್ ಲಿಸ್ಟನ್ನೇ ಕೊಡ್ತಾರೆ. ಇಷ್ಟು ಜನ ಲಿಂಗಾಯತರಿಗೆ ಕೊಟ್ಟರು, ಇಷ್ಟು ಜನ ಒಕ್ಕಲಿಗರಿಗೆ ಕೊಟ್ಟರು, ಇಷ್ಟು ಜನ ಕುರುಬರಿಗೆ ಕೊಟ್ಟರು ಅಂತ ನೀವು ನೋಡ್ಲಿಲ್ವಾ? ಪತ್ರಿಕೆಯಲ್ಲೇ ಬರ್ತದೆ ಅಲ್ವಾ? ಆಮೇಲೆ ವಿನ್ ಆದ ಮೇಲೆ ಇಷ್ಟು ಜನ ಕುರುಬರು ವಿನ್ ಆದ್ರು, ಇಷ್ಟು ಜನ ಒಕ್ಕಲಿಗರು ವಿನ್ ಆದ್ರು ಅಂತ ಬರ್ತದೆ. ಆಮೇಲೆ ಪೋರ್ಟ್ಫೋಲಿಯೋ ಹಂಚಿದ ಮೇಲೆ ಇಷ್ಟು ಮಂತ್ರಿಗಳು ಒಕ್ಕಲಿಗರಿಂದ, ಇಷ್ಟು ಮಂತ್ರಿಗಳು ಕುರುಬರಿಂದ, ಇಷ್ಟು ಮಂತ್ರಿಗಳು ಲಿಂಗಾಯತರಿಂದ ಬರ್ತದೆ. ಪ್ರತಿ ಸಂದರ್ಭದಲ್ಲೂ ಬ್ರಾಹ್ಮಣರ ಸಮುದಾಯದಿಂದ ಇಬ್ಬರಿದ್ದಾರೆ, ಕ್ರಿಶ್ಚಿಯನ್ ಸಮುದಾಯದಿಂದ ಒಬ್ಬರಿದ್ದಾರೆ, ಮುಸ್ಲಿಂ ಸಮುದಾಯದಿಂದ ಎಲ್ಲ ಬರುವುದು ಅಲ್ಲಿಗೆ. ಈಗ ನಾವು ಮಾತಾಡುವಾಗ ಏನಾದ್ರೂ ಕೇಳುವಾಗ ಮಾತ್ರ ನಾವು ಜಾತಿ ಮಾಡಬಾರ್ದು, ನೀವು ಕೇಳಬಾರ್ದು, ನಾವೆಲ್ಲ ಒಂದೇ ಹಿಂದೂಗಳು ಭಾರತೀಯರು ಅಂತ.
ನಾವು ಅಲ್ಲಲ್ಲ ಅದನ್ನು ಅದನ್ನು ಕಂಪೇರ್ ಸರ್ ಸರ್ ಅಲ್ಲಲ್ಲ
ಬಟ್ ಅಲ್ಲಿ ಬರುವಾಗ ಬಲಿ ಬರುವುದೇ ಅದೇ.
ಅಲ್ಲ ನಾವು
ಸೊ ಅದಕ್ಕೆ ನಾವು ಕೇಳುದು ನಮ್ಮ ಜಾತಿಯವರಿಗೆ.
ಅಲ್ಲಲ್ಲ ನಾವ್ ಹೇಳೋದು ಅದನ್ನು ಕಂಪೇರ್ ಮಾಡಿದ್ರು ಒಕ್ಕಲಿಗ ಬಲಿಷ್ಠ ಇದೆ ಅದರಲ್ಲೂ ಅಂತ ಸಚಿವ ಸ್ಥಾನ
ಅಲ್ಲ
ಸರಿ, ನೀವು ಹೇಳುದು ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ ಬಲಿಷ್ಠರಿದ್ದಾರೆ ಅಂತ.
ಇಟ್ಕೊಂಡು ರಾಜ್ಯದ ರಾಜ್ಯದ
ಜಿಲ್ಲೆ ಜಿಲ್ಲೆ
ಜಿಲ್ಲಾ ಮಟ್ಟದಲ್ಲಿ ನಮ್ಮಲ್ಲಿ ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ. ಕೆ ಎಂ ಎಫ್ ಇದೆ, ಕ್ಯಾಂಪ್ಕೋ ಇದೆ, ಡಿ ಸಿ ಸಿ ಬ್ಯಾಂಕ್ ಇದೆ, ಮತ್ತೆ ಬೇರೆ ಬೇರೆ ಫೆಡರೇಷನ್ಗಳಿದ್ದಾವೆ. ಎಲ್ಲಿ ಇದ್ದಾರೆ ಮೆಂಬರ್ಸ್ ಹೇಳಿ ನೋಡಿ. ಕ್ಯಾಂಪ್ಕೋದಲ್ಲಿ ಒಬ್ಬರೇ ಒಬ್ಬರು ಇದ್ದಾರೆ, ಕೃಷ್ಣ ಪ್ರಸಾದ್ ಮಾಡ್ತಿರೋದವ್ರು ಬಿಟ್ರೆ ಡಿ ಸಿ ಸಿ ಬ್ಯಾಂಕ್ ಇಲ್ಲ, ಯಾವುದೇ ಕೋಆಪರೇಟಿವ್ ಸೊಸೈಟಿಯನ್ನ ಬ್ಯಾಂಕ್ ಅಲ್ಲಿ ಇಲ್ಲ, ನಮ್ಮಲ್ಲಿ ಯಾವುದೇ ಸದಸ್ಯರು ನಮ್ಮ ಜನಾಂಗದವರು ಇಲ್ಲ. ಇಷ್ಟು ದೊಡ್ಡ ಸಂಸ್ಥೆಗಳಿದೆ. ನಮ್ಮ ಎಲ್ಲ ಕೃಷಿಕರು, ರೈತರಿರುವಂತಹ ಸಂಸ್ಥೆಗಳಲ್ಲಿ ನಮ್ಮ ಪ್ರತಿನಿಧಿಗಳಿಗೆ ಪ್ರಾತಿನಿಧ್ಯ ಇಲ್ಲ. ಇದ್ಯಾಕೆ ಆಗ್ತಾ ಇದೆ? ನಾವು ಬರೀ ಲೋಕಸಭೆ ಅಥವಾ ವಿಧಾನಸಭೆ ಅಂತ ಕೇಳ್ತಾ ಇಲ್ಲ, ಎಲ್ಲ ಕ್ಷೇತ್ರದಲ್ಲೂ ನಮ್ಮವರಿಗೆ ಈಕ್ವಲ್ ಆಪರ್ಚುನಿಟೀಸ್ ಕೊಡಿ ಅಂತ ಹೇಳುವಂಥದ್ದು ನಮ್ಮ ಒಂದು ಉದ್ದೇಶ. ಬೇರೆಯವ್ರನ್ನ ನಾವು ಕಡೆಗಣಿಸುವುದಿಲ್ಲ, ಬೇರೆ ಜಾತಿಯವರು ನಮಗೆ ಬೇಕು, ನಮ್ಮ ಸಹೋದರರು, ನಾವು ಯಾರನ್ನ ಕಡೆಗಣಿಸುವಂತ ಪ್ರಸಂಗ ಇಲ್ಲ ಅಲ್ಲಿ. ಸೊ ಅದನ್ನ ನಮಗೆ ಸಿಗುವ ಪಾಲನ್ನ ಕೊಡಿ ಅಂತ ಕೇಳುವಂಥದ್ದಷ್ಟೇ. ಅವರಿಗೆ ಕೊಡಬೇಡಿ ನಮಗೆ ಕೊಡಿ ಅಂತಲ್ಲ, ನಮಗೆ ಕೊಡಿ ಅಂತಷ್ಟೇ.
ಅಲ್ಲ ಅಲ್ಲ ನಿಮ್ಮದೊಂದು ಇದಕ್ಕೆ ಹೇಳಿದ್ದು ಇಷ್ಟು ಜಾತಿಯವರು ಇಂಥ ಇದರಲ್ಲೂ ಪೇಪರಲ್ಲಿ ಪತ್ರಿಕೆಗಳಲ್ಲಿ ಬರ್ತದೆ ಅಂತ ಹೇಳಿದಕ್ಕೆ ಅದಕ್ಕೆ ಪೂರಕವಾಗಿ ಒಂದಿದೆ, ಬ್ಯಾರಕ್ಗಳಲ್ಲಿ ಇಷ್ಟು ಮುಸ್ಲಿಮರ ಅಪರಾಧಿಗಳಿದ್ದಾರೆ, ಇಷ್ಟು ಹಿಂದೂಗಳ ಅಪರಾಧಿಗಳಿದ್ದಾರೆ ಅಂತೆಲ್ಲ ಆ ಥರ ಬರ್ತದೆ.
ಇಷ್ಟೇ ನಮ್ಮ ಬೇಡಿಕೆ ಸರ್. ಓಕೆ, ಕೈದಿಗಳು ಹೌದು
ಅದರ ಅರ್ಥ ಪತ್ರಿಕೆಯವ್ರದ್ದು ಏನು ಹೇಳಿದ್ರೆ ಇಂಥ ಮುಸ್ಲಿಂ ಅಪರಾಧಿಗಳು ಆರೋಪಿಗಳು ಮಾಡಬೇಕು ಅಥವಾ ಇಂಥ ಹಿಂದೂಗಳು ಮಾಡಬೇಕು ಅಂತಲ್ಲ, ಆಗಿದೆ ಅಂತ ಅಷ್ಟೇ, ಆಗಿದ್ದಾರೆ ಅಂತ ಅದು ವರದಿ ಅಂತ.
ಮಾಡಿದ್ದಾರೆ ಅಂತ, ಆಗಿದ್ದಾರೆ ಅಂತ ಮಾತ್ರ ಕೊಡು.
ಹೌದು, ನೀವು ಸುಮ್ಮನೆ ಹಾಕುದಿಲ್ಲಲ್ಲ, ಅಲ್ಲಿ ಇದ್ದಿದ್ರಿಂದ ಹಾಕೋದಲ್ಲ ವರದಿ. ಮುಸ್ಲಿಂ ಅಪರಾಧಿಗಳು ಎಷ್ಟಿದ್ದಾರೆ, ಹಿಂದೂಗಳು ಎಷ್ಟಿದ್ದಾರೆ ಅಂತ ನೀವು ಇದ್ದಿದ್ರಿಂದ ಹಾಕೋದಲ್ಲ, ಈ ಇದ್ದ ವರದಿಯಲ್ಲಿ ಬಂದದ್ದು.
ಅಲ್ಲಲ್ಲ ನಾವು ಅಲ್ಲ ಅಲ್ಲ ಮುಸ್ ಅಲ್ಲ ಮುಸ್ಲಿಮರೇ ಅಪರಾಧ ಮಾಡ ಮುಸ್ಲಿಮರೇ ಆರೋಪ ಅಪರಾಧ ಮಾಡಬೇಕು ಅಂತ ನಾವು ಹೇಳುದಿಲ್ಲ. ಅದೇ ರೀತಿ ಕೂಡ ನಮ್ಮ ಪತ್ರಿಕೆ ಬಗ್ಗೆ ವಿಚಾರ ಬಂದಾಗ ನಾವು ಕೂಡ ನೀವೇ ಆಗಬೇಕು, ಗೌಡ್ರೇ ಆಗಬೇಕು, ಹಿಂದೂಗಳ ಇವರು ಆಗಬೇಕು ಅಂತಲ್ಲ, ಈ ರೀತಿ ಆಗಿದೆ ಎನ್ನುವುದನ್ನು ಕೊಡುವುದಷ್ಟೇ.
ಹ್ಮ್ correct.
ಅಂದರೆ ಯಾವ ಆದರೆ
I I agree with you sir, definitely I agree with you. ನೀವು ಏನು what is going on ಅಂತ ರಿಪೋರ್ಟ್ ಮಾಡ್ತೀರಾ ಅಂತ ನೀವು ಹೇಳೋದು ಅಲ್ವಾ? ನಾನು ಅದನ್ನೇ ಹೇಳಿದ್ದು. ಆ ರಿಪೋರ್ಟ್ನಲ್ಲಿ ಬರೋದು ಸಹ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಸತ್ಯವೇ ಅಲ್ಲ ಅದು. ಅವರು ಅದನ್ನ ಹಾಕ್ತಾರಲ್ಲ, ಒಕ್ಕಲಿಗರಿಷ್ಟು, ಕುರುಬರಿಷ್ಟು, ಲಿಂಗಾಯತರಿಷ್ಟು ಅಂತ, ಜಾತಿ ಜಾತಿಯನ್ನ ಮೆನ್ಷನ್ ಮಾಡ್ತಾರಲ್ಲ, ಬ್ರಾಹ್ಮಣ ಸಮುದಾಯವರಿಷ್ಟು ಅಂತ, ಅದನ್ನ ನಾನು ಮೆನ್ಷನ್ ಮಾಡಿದ್ದಷ್ಟೇ.
ಜಾತ್ಯತೀತ.
ನೀವು ಹಾಕೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅದು ಹಾಕಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸ್ ಕೊಡಬೇಕಾಗ್ತದೆ. ಸೊ ಆಗ ಅಲ್ಲಿ ಬರ್ತದಲ್ಲ ಕ್ಲಾಸಿಫಿಕೇಶನ್, ಐಡೆಂಟಿಫಿಕೇಶನ್ ಅಷ್ಟೇ.
ನೀವು the.ಕ ಜಿಲ್ಲೆಯಲ್ಲಿ ತಗೊಳ್ಳಿ, ನಮಗೆ ಪ್ರಾತಿನಿಧ್ಯ ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ. ರಾಜ್ಯದಲ್ಲಿ ಸಿಗ್ತದೆ, ಸಿಗೋದಿಲ್ಲ ಅಂತಿಲ್ಲ, ಅದು ಒಮ್ಮೊಮ್ಮೆ ಸಿಗ್ತದೆ, ಈಗ ಸಿಕ್ಕಿದೆ. ಮತ್ತೆ ನಮ್ಮದು ಬರೀ ರಾಜಕೀಯ ಉದ್ದೇಶಕ್ಕಾಗಿ ಸಂಘ ಸ್ಥಾಪನೆ ಮಾಡಿದ್ದಲ್ಲ, ಈಗ ಪ್ರಸಕ್ತ ಇರುವ ವಿಷಯ ಕಾರಣ ನಾವು ಅದನ್ನೆಲ್ಲ ಹೇಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಬೇರೆ ಬೇರೆ ನಾನು ಹೇಳಿದ್ನಲ್ಲ, ಬೇರೆ ಬೇರೆ ಯೋಜನೆಗಳು ನಮ್ಮ ಹತ್ರ ಇದ್ದಾವೆ, ಅದನ್ನೆಲ್ಲ ಮಾಡ್ತೇವೆ ಅಂತ. ಮತ್ತೆ ಹದಿನೇಳು ಹದಿನೆಂಟಕ್ಕೆ ನಮ್ಮ ಸಹ್ಯಾದ್ರಿ ಗ್ರೌಂಡಲ್ಲಿ ನಮ್ಮ ಯುವ ಘಟಕದವರು ದೊಡ್ಡ ಕ್ರಿಕೆಟ್ ಮಟ್ಟದ ಕ್ರಿಕೆಟ್ ಮಾಡ್ತಾ ಇದ್ದಾರೆ. ಅದರ ಸಂಘಟಕರು ಎಲ್ಲರನ್ನ ವಿನಂತಿ ಮಾಡ್ತಿದ್ದಾರೆ. ರಕ್ಷಿತ್ ಪುತ್ತಿಲ ಇದ್ದಾರೆ, ಪ್ರೆಸ್ ಮಾಡ್ತಾರಂತೆ ಅವರು, ಅದನ್ನ ಬೇಗ ಪ್ರೆಸ್ ಮಾಡ್ತಾರಂತೆ.
ನಾವೇ
ಸೊ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಾವು ತೊಡಗಿಸ್ಕೊಳ್ತೇವೆ. ನಿಮ್ಮ ಎಲ್ಲ ಪತ್ರಕರ್ತರಿಗೆ ಹೃತ್ಪೂರ್ವಕ ಎಲ್ಲ ಒಂದು ಮಿನಿಟ್ ಒಂದು ಮಿನಿಟ್ ಹೋಗ್ಬೇಡಿ, ಎಲ್ಲರಿಗೆ ಒಂದು ಸಾಯಂಕಾಲದ ಸ್ನ್ಯಾಕ್ಸ್ ವಿತರಣೆ ಆಗ್ಲಿಕ್ಕಿದೆ.
ಟಿಫಿನ್ ಟಿಫಿನ್.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.